ಹಿಂದೆ ಬೃಹತ್ ಪ್ರತಿಭಟನೆಗೆ ಕಾರಣವಾದ ವಿದ್ಯಾರ್ಥಿನಿ ಹತ್ಯೆ ಪ್ರಕರಣದಲ್ಲಿ ಪ್ರಭಾವಿಗಳನ್ನ ಕಾಪಾಡುವ ವ್ಯವಸ್ಥೆ ಬಗ್ಗೆ ಅನುಮಾನ ಇತ್ತು. ಆದರೆ ಈ ಪ್ರಕರಣದಲ್ಲಿ ಅದು ಸಾಬೀತಾಗ್ತಿದೆ. ಕಾನೂನಾತ್ಮಕವಾಗಿ ತೆಗೆದುಕೊಳ್ಬೇಕಾದ ಕ್ರಮವನ್ನ ತೆಗೆದುಕೊಳ್ಳದೆ ದೂರುದಾರ ವ್ಯಕ್ತಿಯನ್ನ ಸ್ಥಳ ತೋರಿಸು ಮ್ಯಾಪ್ನಲ್ಲಿ ಅಂತ ಒತ್ತಾಯಿಸೋದು ಯಾಕೆ? ನನ್ ಜೊತೆ ಬಂದ್ರೆ ತೋರಿಸ್ತೀನಿ ಅಂದಾಗ್ಲೂ ಆತ ನಾಪತ್ತೆ ಆಗ್ತಾನೆ ಅಂತ ಸಬೂಬ್ ಹೇಳುವ ಪೊಲೀಸರು ಸ್ಪಷ್ಟವಾಗಿ ಕಾನೂನಿಗೆ ವಿರುದ್ಧವಾಗಿ ಆರೋಪಿಗಳನ್ನ ರಕ್ಷಿಸುವ ಬಲವಾದ ಅನುಮಾನ ಜನರನ್ನ ಕಾಡ್ತಿದೆ. ಹೆಣ್ಮಕ್ಳ ಬಗ್ಗೆ ಪುಂಖಾನುಪುಂಖ ಮಾತಾಡೋ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಮಂದಿ ಮೌನಕ್ಕೆ ಜಾರಿದ್ದಾರೆ. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ ಪ್ರಭಾವಿಗಳ ಪ್ರಭಾವ ಎಷ್ಟಿದೆ ಅಂತ. ಯಾರನ್ನೂ ರಕ್ಷಿಸೋ ಪ್ರಶ್ನೆ ಇಲ್ಲ. ಪೊಲೀಸರ ತನಿಖೆ ನೋಡಿ ಎಸ್ಐಟಿ ರಚನೆ ಬಗ್ಗೆ ತೀರ್ಮಾನ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಆದ್ರೆ ಇಡೀ ಸರ್ಕಾರ, ಗೃಹ ಮಂತ್ರಿ, ಪೊಲೀಸರು ತಲೆ ತಗ್ಗಿಸ್ಬೇಕು. ನೂರಾರು ಹೆಣ್ಮಕ್ಳು ಅಮಾನುಷ ಅತ್ಯಾಚಾರಕ್ಕೊಳಗಾಗಿ ಹತ್ಯೆ ಆಗಿದ್ದಾರೆ. ಹಲವರು ಕಣ್ಮರೆಯಾಗಿದ್ದಾರೆ. 22 ವರ್ಷದ ಹಿಂದೆ ಕಣ್ಮರೆಯಾದ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ತಾಯಿ ಸುಜಾತ ಭಟ್ ತನ್ನ ಮಗಳ ಅಸ್ಥಿಪಂಜರವಾದರೂ ಸಿಗಬಹುದು ಅಂತ ಬತ್ತಿ ಹೋದ ಕಂಗಳಿಂದಲೇ ಕಣ್ಣೀರ್ ಹರಿಸ್ತಿದ್ದಾರೆ. ಇವೆಲ್ಲವೂ ಈ ಅಧಿಕಾರಸ್ಥರ ಮನವನ್ನ ಕಲಕ್ತಾ ಇಲ್ವಾ? ಇವ್ರ ಮನೆಯಲ್ಲಿ ಹೆಂಡ್ರು ಮಕ್ಕಳಿಲ್ವಾ? ಮನೆ ಮಕ್ಕಳಿಗೆ ಹೀಗಾದ್ರೆ ಅಂತ ಒಮ್ಮೆ ಯೋಚನೆ ಮಾಡಿದ್ರು ಎಂಥವನಾದ್ರೂ ಯಾರನ್ನೂ ರಕ್ಷಣೆ ಮಾಡೋ ಪ್ರಯತ್ನಕ್ಕೆ ಮುಂದಾಗೋದಿಲ್ಲ. ಆದ್ರೆ ಈ ರಾಜಕಾರಣಿಗಳು, ಅಧಿಕಾರಿಗಳಿಗೆ ಮಾನವೀಯತೆ, ಮನುಷ್ಯತ್ವವೇ ಇಲ್ಲ ಅನ್ನುವಂತೆ ವರ್ತಿಸ್ತಿದ್ದಾರೆ. ಇರ್ಲಿ, ಎಲ್ಲದಕ್ಕೂ ಒಂದು ಅಂತ್ಯ ಇದ್ದೇ ಇದೆ. ಮುಖ್ಯವಾಹಿನಿ ಮಾಧ್ಯಮಗಳು ಸೆಲೆಬ್ರಿಟಿಗಳ ಮದುವೆ, ಡಿವೋರ್ಸ್, ಅವರ ಅಕ್ರಮ ಸಂಬಂಧದ ಸುದ್ದಿಗಳಲ್ಲಿ ಬ್ಯುಸಿ ಇರ್ಬೋದು. ಅಂತಹ ಅಧೋಗತಿಗೆ ಕನ್ನಡ ಮಾಧ್ಯಮಗಳು ಬಂದು ತಲುಪಿವೆ. ಆದರೆ ನಮ್ಮದೇ ನೆಲದ ಅನೇಕ ಸ್ವತಂತ್ರ ಪತ್ರಕರ್ತರು, ಪಕ್ಕದ ಕೇರಳ ಮಾಧ್ಯಮಗಳು, ಕೆಲವು ಹಿಂದಿ, ಇಂಗ್ಲಿಷ್ ಮಾಧ್ಯಮಗಳು ಈ ಬಗ್ಗೆ ನಿರಂತರ ಸುದ್ದಿಯನ್ನು ಬಿತ್ತರಿಸ್ತಿವೆ. ನ್ಯಾಯಾಲಯದ ಗಮನದಲ್ಲೂ ಇವೆಲ್ಲವೂ ಇದೆ. ಹಾಗಾಗಿ ಸರ್ಕಾರ, ಗೃಹ ಮಂತ್ರಿ, ಪೊಲೀಸರ ಆಲಸ್ಯ, ಅಸಡ್ಡೆ, ಹೊಣೆಗೇಡಿತನಕ್ಕೆ ಜನರೇ ಉತ್ತರಿಸಲಿದ್ದಾರೆ. ಈ ರಾಜ್ಯದ ಗೃಹ ಮಂತ್ರಿಯಂತೂ ಅವರ ಪದವಿ ಯಾಕಿದೆ ಅನ್ನುವ ಕನಿಷ್ಠ ಪ್ರಜ್ಞೆನೇ ಅವರಿಗೆ ಇದ್ದಂತಿಲ್ಲ. ಸಮಾಜವಾದಿ ಸಿದ್ದರಾಮಯ್ಯನವರ ವಿಳಂಬ ಮತ್ತು ಮೌನವು ಆಶ್ಚರ್ಯ ಮೂಡಿಸ್ತಾ ಇದೆ. ಮನುಕುಲ ಕಂಡ ಅತ್ಯಂತ ಭೀಕರ ಹತ್ಯಾಕಾಂಡದ ಆರೋಪಿಗಳ ಪರ ನಿಂತ ಹಣೆಪಟ್ಟಿಯೊಂದಿಗೆ ನಿಮ್ಮ ರಾಜಕೀಯವನ್ನ ಮುಗಿಸ್ಬೇಡಿ ಸಿದ್ದರಾಮಯ್ಯನವರೇ.